ನಮಸ್ತೆ ಎಲ್ಲರಿಗೂ, welcome back to Ashwini Pradeep Malnad channel. And late ಮಾಡದೆ ಇವತ್ತಿನ ವ್ಲಾಗ್ನ ಬೇಗ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನೀವು ನೋಡ್ತಿರೋದೀಗ ರಾಮಫಲ. ನಾನು ಪ್ರೀವಿಯಸ್ ವ್ಲಾಗಲ್ಲಿ ಸೀತಾಫಲ ಸೀತಾಫಲ ಅಂತ ಹೇಳಿ ಇರಿಟೇಟ್ ಮಾಡಿಬಿಟ್ಟಿದ್ದೇನೋ. ಆ್ಯಂಡ್ ಕಾಮೆಂಟ್ಸ್ ನೋಡಿದ್ಮೇಲೆ ಗೊತ್ತಾಗಿದ್ದು ಇದು ಸೀತಾಫಲನೇ ಅಲ್ಲ, ರಾಮಫಲ ಅಂತ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೆ ಸೀತಾಫಲದಲ್ಲೇ ವೆರೈಟೀಸು ರಾಮಫಲ ಹನುಮಾನ್ ಫಲ ಅಂತ, ಬಟ್ ಸೀತಾಫಲನೇ ಬೇರೆ ರಾಮಫಲನೇ ಬೇರೆ ಅಂತ ಆಮೇಲೆ ಗೊತ್ತಾಯಿತು. ಸೊ ಕ್ಲಾರಿಟಿಗಾಗಿ thank you. So ರಾಮಫಲದ ಕತೆನ ಅಲ್ಲೇ ಬಿಟ್ಟು ಈಗ ಅಡಿಕೆ ಒಲೆ ಹಂಡೆ ಬಗ್ಗೆ ಹೇಳ್ತಾ ಹೋಗ್ತೀನಿ. ಯಾಕಂದರೆ ಯಾರೋ ಒಬ್ಬರು ಕಾಮೆಂಟ್ ಮಾಡಿದ್ರು ಅಷ್ಟೇ, ಬಟ್ ಆ ಒಂದು ಕಾಮೆಂಟ್ ಅವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಇದ್ದರೆ ನಾನು ಅದ್ರ ಬಗ್ಗೆ ಖಂಡಿತವಾಗಿ ವ್ಲಾಗ್ ಮಾಡ್ತೀನಿ. ಸೊ ಹಾಗಾಗಿ ಈ ಒಂದು ವ್ಲಾಗ್ ಆ್ಯಂಡ್ ಆಲ್ಸೋ ಉಳಿದೋರಿಗೂ ಕೂಡ ಯಾರಿಗೆ ಇದ್ರ ಅವಶ್ಯಕತೆ ಇದೆಯೋ ಅವರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈ ಅಡಿಕೆ ಒಲೆ ಹಂಡೆಗೆ ಎಷ್ಟು, ಹಾಗೆ ಇದನ್ನು ಕಟ್ಸೋದಕ್ಕೆ ಎಷ್ಟು ಖರ್ಚಾಯಿತು, ಹಾಗೆ ಇದು ಎಷ್ಟು ವರ್ಷದ ಹಿಂದಿನ ಒಲೆ, ಇದನ್ನೆಲ್ಲ ಇಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇಂಟ್ರೆಸ್ಟೆಡ್ ಒನ್ಸ್ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಆಫ್ ಆಲ್ ನಾವು ಈ ಒಲೆ ಕಟ್ಟೆ ಒಂದು 5ರಿಂದ 6 ವರ್ಷ ಆಗಿರ್ಬೋದು. ಆ್ಯಂಡ್ ಒಟ್ಟಾರೆ ಇದ್ರ ಖರ್ಚು ಬಂದು 45,000 ಆಗಿತ್ತು. ಆ್ಯಂಡ್ ಈ ಒಲೆಗೆ ಸೌದೆ ಹಾಕಿ ಬೆಂಕಿ ಹಾಕ್ಬೋದು, ಆ್ಯಂಡ್ ಆಲ್ಸೋ ಅಡಿಕೆಯ ಸಿಪ್ಪೆಯನ್ನು ಹಾಕಿ ಕೂಡ ಬೆಂಕಿ ಹಾಕ್ಬೋದು. ಎಸ್, ಇದೇ ಅದರ ಸ್ಪೆಷಾಲಿಟಿ. ಅಂದರೆ ನನ್ನ ಹಿಂದಿನ ವ್ಲಾಗ್ಸ್ ನೋಡಿದವರಿಗೆ ಗೊತ್ತಿರುತ್ತೆ, ಬಟ್ ಈಗ ಫಸ್ಟ್ ಟೈಮ್ ನೋಡ್ತಿರೋರಿಗೆ ಸ್ವಲ್ಪ ಕ್ಲಾರಿಟಿ ಇರಲಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವೀಗ ನೋಡ್ತಿರೋ ಜಾಗದಲ್ಲೇ ಸೌದೆನ ಹಾಕೋದು, ಹಾಗೆ ಸಿಪ್ಪೆ ಉದುರಿ ಬೂದಿ ಆಗೋದು ಅದೇ ಜಾಗದಲ್ಲಿ, ಹಾಗೆ ಈ ಮೇಲಿನ ಜಾಗದಲ್ಲಿ ಸಿಪ್ಪೆಯನ್ನು ಹಾಕುವಂಥದ್ದು. ಆ್ಯಂಡ್ ಇನ್ನು ಹಂಡೆ ಬಗ್ಗೆ ಸ್ವಲ್ಪ ಹೇಳಬೇಕಂದ್ರೆ ಇದು ಸ್ಟೀಲಿಂದು, ನೋಡೋದಕ್ಕೆ ಅಲ್ಯೂಮಿನಿಯಂ ಥರ ಕಾಣುತ್ತೆ. ಅಂದರೆ ಹಂಡೆ ಅನ್ಕೊಳ್ತೀನಿ, ಬಟ್ ರೆಕ್ಟ್ಯಾಂಗಲ್ ಶೇಪಲ್ಲಿದೆ. ಸೊ ಹಂಡೆ ಅನ್ನೋಕ್ಕೆ ಸರಿ ಅನ್ಸಲ್ಲ, ಬಟ್ ಅಡಿಕೆ ಬೇಯಿಸೋದ್ರಿಂದ ಅದು ಹಂಡೆನೇ. ಅದು ನೀನು ಯಾವ ರೀತಿ ಕರೀತಾರೋ ನಂಗೆ ಸರಿ ಗೊತ್ತಿಲ್ಲ. ಆ್ಯಂಡ್ ಇದನ್ನು ನಾವು ಶಿವಮೊಗ್ಗದಲ್ಲಿ ತೊಗೊಂಡಿದ್ದು. ಆಗ 5 ವರ್ಷದ ಹಿಂದೆ ತೊಗೊಂಡಿದ್ರಿಂದ 30,000 ಆಗಿತ್ತು. ಬಟ್ ಈಗ ಅದು ಎಕ್ಸ್ಪೆನ್ಸಿವ್ ಆಗಿರ್ಬೋದು, ಯಾಕಂದರೆ ಇದ್ರಿಗಿಂತ ಮುಂಚೆ ತೊಗೊಂಡಿದ್ದು ಇದ್ರಿಗಿಂತ ದೊಡ್ಡ ಹಂಡೆಗೆ 30,000 ಕೊಟ್ಟು ತೊಗೊಂಡಿದ್ವಿ. ಬಟ್ ಇದು ಸಣ್ಣ ಹಂಡೆ ಆದರೂ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿತ್ತು. ಆ್ಯಂಡ್ ಈಗ ಇನ್ನೂ ಬೆಲೆ ಹೆಚ್ಚಾಗಿರ್ಬೋದು. ಆ್ಯಂಡ್ ಇದು ಸಿಪ್ಪೆಗೋಸ್ಕರನೇ ಮಾಡಿರುವಂತಹ ಒಲೆ ಅನಿಸುತ್ತೆ. ಯಾಕಂದರೆ ಈ ಸಿಪ್ಪೆ ಹಾಕಿ ಅಡಿಕೆನ ಬೇಯಿಸಿದ್ರೆ 1.5 ಗಂಟೆಲೆಲ್ಲ ಅಡಿಕೆ ಬೇಯುತ್ತೆ. ಬಟ್ ಸೌದೆ ಹಾಕಿ ಅಡಿಕೆನ ಬೇಯಿಸೋಕೆ ಹೋದರೆ ಮಿನಿಮಮ್ 3 ಅವರ್ಸ್ ಬೇಕಾಗುತ್ತೆ. ಸೊ ಇವೆರಡು ಕಂಪೇರ್ ಮಾಡಿದ್ರೆ ನಿಮಗೆ ಒಂದು ಐಡಿಯಾ ಬರ್ಬೋದು, ಅಡಿಕೆ ಸಿಪ್ಪೆನೇ ಚೀಪ್ ಆ್ಯಂಡ್ ಬೆಸ್ಟ್ ಅಂತ. ಆ್ಯಂಡ್ ಆಲ್ಸೋ ಟೈಮ್ ಕೂಡ ಸೇವ್ ಆಗುತ್ತೆ, ಯಾಕಂದರೆ ಒಂದು ಸರಿ 2-3 ಹಂಡೆ ಬೇಯಿಸೋಕ್ಕಿರುತ್ತೆ. ಈ ಸೌದೆ ಹಾಕಿ 3-3 ಗಂಟೆ ಬೇಯಿಸೋಷ್ಟೊತ್ತಿಗೆ ನಮ್ಮದಲ್ಲಿ 2 ಸರಿ ಬೇಯಿಸಾಗುತ್ತೆ. ಆ್ಯಂಡ್ ಆಗಲೇ ಹೇಳ್ದಂಗೆ ನಮ್ಮಲ್ಲಿನ ಹಂಡೆ ಆಯತಾಕಾರದಲ್ಲಿರೋದ್ರಿಂದ ಈ ಥರ ತೋಡಿ ತೆಗಿಲಿಕ್ಕೂ ಕೂಡ ಈಸಿ ಆಗುತ್ತೆ. ಅಂದರೆ ಸಣ್ಣ ಬಾಯಿ ಇರುವಂತಹ ಹಂಡೆ ಆದರೆ ಸ್ವಲ್ಪ ತೋಡಿ ತೆಗಿಯೋಕ್ಕೆ ಕಷ್ಟ ಆಗ್ಬೋದು, ಬಟ್ ಇದು ಸೂಪರ್ ಈಸಿ. ಹಾಗೆ ಇದಕ್ಕೆ ಒಂದು ಸಾರಿಗೆ 150 kg ಅಡಿಕೆ ಬೇಳೆನ ಹಾಕಿ ಬೇಯಿಸ್ಬೋದು. ಸೊ ಫೈನಲಿ ಈ ನಮ್ಮ ಅಡಿಕೆ ಒಲೆ ಹಂಡೆ ಬಗ್ಗೆ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟೆ. ಆ್ಯಂಡ್ ಇದರಿಂದ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ.
ಹಾಗೆ ಇದ್ರ ಜೊತೆ ನಾವು ಇನ್ನೊಂದು ಒಲೆನ ಕಟ್ಸಿದ್ವಿ. ಇದು ಫಸ್ಟ್ ಕಟ್ಸಿದ್ದೆ ಆ್ಯಕ್ಚುಲಿ. ಆ್ಯಂಡ್ ಇದ್ರ ಬಗ್ಗೆನೂ ಸ್ವಲ್ಪ ಹೇಳ್ಬಿಡ್ತೀನಿ. ಇದು ಅಷ್ಟೇ ಅಡಿಕೆಯ ಸಿಪ್ಪೆ ಹಾಕಿ ಹಾಗೂ ಸೌದೆ ಹಾಕಿನೇ ಬೇಯಿಸುವಂಥದ್ದು. ಬಟ್ ಇದನ್ನು ಯೂಸೇ ಮಾಡ್ತಾ ಇಲ್ಲ, ಹಾಗಾಗಿ ಅಲ್ಲಿ ಸಣ್ಣ ಸಣ್ಣ ಗಿಡ ಹುಟ್ಟಿದೆ, ಅಲ್ಲೇ ಸೌದೆ ಹಾಕುವಂಥದ್ದು. ಹಾಗೆ ಈ ಮೇಲಿನ ಜಾಗದಲ್ಲಿ ಸಿಪ್ಪೆ ಹಾಕುವಂಥದ್ದು. ಆ್ಯಂಡ್ ಇದು ಅದೇ ಟೈಪ್ ಒಲೆ, ಬಟ್ ಇದೇ ಫಸ್ಟ್ ಕಟ್ಟಿದ್ದು. ಆದರೆ ಇದು 300 kg ಅಡಿಕೆ ಬೇಳೆನ ಬೇಯಿಸುವಂತಹ ಒಲೆ ಆಗಿರೋದ್ರಿಂದ ಇದೀಗ ಯೂಸೇ ಮಾಡಲ್ಲ. ಆ್ಯಂಡ್ ಆಗಲೇ ಹೇಳಿದ್ನಲ್ಲ, ಅವಾಗ ಒಂದು ಹಂಡೆ ತೊಗೊಳಷ್ಟೊತ್ತಿಗೆ ನಮ್ಮ 30,000 ಖರ್ಚಾಯಿತು ಅಂತ. ಇದೇ ಅದು ದೊಡ್ಡ ಹಂಡೆ. ಆ್ಯಂಡ್ ಇದಾದಮೇಲೆ ಅದು ತೊಗೊಂಡಿದ್ದು, ಅದು ಇನ್ನೂ ಸಣ್ಣದು ಆ್ಯಕ್ಚುಲಿ, ಅದಕ್ಕೂ 30,000 ಆಯಿತು. ಒಟ್ಟು 300 kg ಅಡಿಕೆ ಬೇಳೆ ಒಟ್ಟಾದರೆ ಮಾತ್ರ ಇದರಲ್ಲಿ ಬೇಯಿಸೋದು, ಇಲ್ಲಾಂದರೆ ಅದರಲ್ಲೇ 2-3 ಸರಿ ಬೇಯಿಸ್ಬಿಡ್ತೀವಿ. ಸೊ ಇದಿಷ್ಟು ಅಡಿಕೆ ಒಲೆ ಮತ್ತು ಹಂಡೆ ಬಗ್ಗೆ ಆಯಿತು. ಹಾಗೆ ಈ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಾನು, ಈ ರೀತಿ ಅಡಿಕೆ ಸಿಪ್ಪೆನ ನಾವು ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ ಅಂತ. ಹಾಗೆ ಅಡಿಕೆ ಸುಲಿದಾಗ ಹಾರಿರುವಂತಹ ಈ ಥರ ಸಿಪ್ಪೆನ ಅವತ್ತಿನ ದಿವಸನೇ ಮಗೀತಾರೆ, ಇಲ್ಲಾಂದರೆ ಮರು ದಿವಸ ಮಗೀತಾರೆ ಅಲ್ಲಿ ಬಿದ್ದಿದ್ರೆ. ಹೀಗೆ ಫ್ರೆಶ್ ಫ್ರೆಶ್ ಅಡಿಕೆ ಸಿಪ್ಪೆನೇ ತೊಗೊಂಡೋಗಿ ಅಂಗಳಕ್ಕೆ ಸ್ಪ್ರೆಡ್ ಮಾಡಿ ಒಂದು ಮಟ್ಟಿಗೆ ತೆಳು ಲೇಯರಲ್ಲಿ ಈ ಥರ ಹಾಕ್ತಾರೆ. ಸೊ ಬೇಗ ಒಣಗುತ್ತೆ ಕೂಡ. ಅಂದರೆ ಮೋಡ ಮಳೆ ಏನೂ ಇಲ್ಲದೆ ಇದ್ರೆ, ಕಂಪ್ಲೀಟ್ ಬಿಸಿಲಿದ್ರೆ 3 ದಿವಸ ಬೇಕಾಗುತ್ತೆ. ಆ್ಯಂಡ್ ಇದನ್ನು ಹಾಕಿಬಿಟ್ರಷ್ಟೇ ಮುಗ್ದು ಹೋಗಲ್ಲ, ಮತ್ತೆ ಕಾಲು ಕೊಡ್ತಿರ್ಬೇಕಾಗತ್ತೆ. ಅಂದರೆ ಕಾಫಿ ಬೀಜಕ್ಕೆ ಕಾಲು ಕೊಡೋದು ಅಂತ ಕೇಳಿರ್ಬೋದು, ಅದೇ ಥರ ಈ ಸಿಪ್ಪೆಗೂ ಕಾಲು ಕೊಡ್ತೀವಿ. ಕಾಲು ಕೊಡೋದು ಅಂತ ಕೇಳೋದಕ್ಕೆ ಸ್ವಲ್ಪ ಫನ್ನಿಯಾಗಿದೆ. ಅಂದರೆ ಸಿಪ್ಪೆನ ಕಾಲಲ್ಲಿ ಎಳ್ಕೊಳ್ತಾ ಹೋಗೋದು. ಸೊ ಕೆಳಗಿರೋ ಸಿಪ್ಪೆ ಮೇಲೆ ಬರುತ್ತೆ, ಮೇಲಿರೋ ಸಿಪ್ಪೆ ಕೆಳಗೆ ಹೋಗುತ್ತೆ. ಸೊ ಕಂಪ್ಲೀಟಾಗಿ ಒಣಗುತ್ತೆ ಆ್ಯಂಡ್ ಬೆಂಕಿನೂ ಬೇಗ ಹಿಡಿಯುತ್ತೆ. ಸೊ ಫುಲ್ ಡ್ರೈ ಆಗಬೇಕಲ್ಲ, ಹಾಗಾಗಿ. ಆ್ಯಂಡ್ ನೀವೀಗ ನೋಡ್ತಿರೋಂತಹ ಅಡಿಕೆ ಸಿಪ್ಪೆ ಎರಡನೇ ದಿವಸದ್ದು, ಸ್ವಲ್ಪ ಬಾಡಿದೆ ಕೂಡ, ಕಲರ್ ಎಲ್ಲ ಸ್ವಲ್ಪ ಡಿಮ್ ಆಗಿದೆ. ಇನ್ನೊಂದು ದಿವಸ ಕಂಪ್ಲೀಟಾಗಿ ಒಣಗಿದ್ರೆ ಒಣಗ್ತು ಅಂತ. ಆ್ಯಂಡ್ ಫೈನಲಿ ಒಣಗಿದೆ. ಇಲ್ಲಿ ಪ್ರದೀಪ್ ಇಲ್ಲಿ ರಾಶಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರು ಗುಡ್ಸೋದು ನೋಡಿ ಅನ್ಕೊಂಡಿರ್ಬೋದು, ಇದು ಯಾವ ಹಿಡಿಯಪ್ಪ ಅಂತ. ಇದು ಬೈನೆ ಹಿಡಿ ಅಂತ, ಅಂದರೆ ಬೈನೆ ಮರದ್ದು. ಇದನ್ನು ತೋರ್ಸೋಣ ಅಂತಾನೆ ನಾನು ಇದನ್ನು ನನ್ನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿತ್ತು. ಆ್ಯಂಡ್ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ. ಆ್ಯಂಡ್ ಅಗೇನ್ ನಾನು ಹೇಳ್ತಾ ಇದ್ದೀನಿ, ನನ್ನ ಮದುವೆ ಆದ ಇನಿಷಿಯಲ್ ಡೇಸ್ ನಂಗೆ ಇದೆಲ್ಲ ಸ್ವಲ್ಪ ಸ್ಪೆಷಲಾಗಿ ಕಾಣ್ತಾ ಇತ್ತು. ಈ ಕಡ್ಡಿ ಪರ್ಕೆಲೆಲ್ಲ ಮಾಡಿ ಮುಗೀತು ಅಂತ ಆಗಲ್ಲ, ಯಾಕಂದರೆ ಎಷ್ಟು ದೊಡ್ಡ ಅಂಗಳದಲ್ಲಿ ಇಷ್ಟು ಸ್ಪ್ರೆಡ್ ಆಗಿ ಆಗಿರುತ್ತೆ. ಆ್ಯಂಡ್ ಇದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ಸೊಂಟ ಡಮಾರ್ ಆಗಿಬಿಟ್ಟಿರುತ್ತೆ. ಆ್ಯಂಡ್ ರಿಸಲ್ಟ್ ಕೂಡ ನಿಮಗೆ ಕಾಣಿಸ್ತಿದೆ ನೋಡಿ, ಒಂದು ಸರಿ ಆ ಹಿಡಿಲಿ ಎಳೆದ್ಬಿಟ್ರೆ ಸುಮಾರು ಜಾಗ ಕ್ಲೀನ್ ಆಗಿಬಿಡ್ತು. ಹೀಗೆ ಪ್ರದೀಪ್ ಎರಡು ಕಡೆ ರಾಶಿ ಮಾಡಿದ್ರು, ಗುಡಿಸಿ ಒಟ್ಟು ಮಾಡಿ. ಸೊ ಇದನ್ನ ತಂದು ಇಲ್ಲಿ ನಮ್ಮ ಕೊಟ್ಟಿಗೆಗೆ ತಂದು ರಾಶಿ ಹಾಕಿದ್ರು ಲೇಬರ್ಸು. ಯಾಕಂದ್ರೆ ಅವತ್ತು ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ತಂದು ಹಾಕಿದ್ರು. ಇನ್ನು ಇದನ್ನ ಚೀಲಕ್ಕೆ ಹಾಕಿ ಸ್ಟೋರ್ ಮಾಡಿಡೋದೊಂದೇ ಕೆಲಸ. ನೀವು ನೋಡ್ತಿರ್ಬೋದು ಫುಲ್ಲು ಡ್ರೈ ಆಗಿದೆ. ಸೊ ಈ ಥರ ಕಂಪ್ಲೀಟ್ ಡ್ರೈ ಆದರೆ ಬೇಗ ಬೆಂಕಿ ಹೊತ್ತುತ್ತೆ ಆ್ಯಂಡ್ ಕ್ವಿಕ್ಕಾಗಿ ಬೆಂಕಿ ಹಿಡಿಯುತ್ತೆ ಕೂಡ. ಹಾಗೆ ಈ ಮೋಡ ಮಳೆ ಅಂತ ಬಂತು ಅಂತ ಆಗ್ಬಿಟ್ರೆ ಅಡಿಕೆ ಒಣಗ್ಸೋದೇ ಒಂದು ದೊಡ್ಡ ಸಾಹಸ. ಹಾಗಾಗಿ ಎಲ್ಲರ ಮನೆ ಥರ ನಮ್ಮ ಮನೆಯಲ್ಲೂ ಈ ಅಡಿಕೆ ಒಣಗಿಸ್ಲಿಕ್ಕಂತಲೇ ಡ್ರೈಯರ್ ಇದೆ. ಅಂದರೆ ಬೇಯಿಸಿದ್ದನ್ನು ತೆಗೆದು ಇದಕ್ಕೆ ಹಾಕೋದ್ರಿಗಿಂತ ಅರ್ಧಂಬರ್ಧ ಒಣಗಿರುತ್ತಲ್ಲ, ಅದನ್ನು ಇದಕ್ಕೆ ಹಾಕಿ ಒಣಗ್ಸೋದು ಜಾಸ್ತಿ ನಾವು. ಹಾಗೆ ಇದ್ರ ಮಧ್ಯ 30 ವರ್ಷದ ಹಿಂದಿನ ಈ ಸ್ಟೋನ್ ವಾಲ್ನ ತೋರ್ಸೋಣ ಅಂತ ಅನಿಸ್ತು. ನೋಡಿ ಇದು ಎಷ್ಟು ನೀಟಾಗಿದೆ. ಬರೀ ಕಲ್ಲುಗಳನ್ನು ಮಾತ್ರ ಬಳಸಿ ಮಾಡುವಂಥದ್ದು, ಯಾವುದೇ ಸಿಮೆಂಟು ಅಥವಾ ಗಮ್ಮು ಏನೂ ಅಂಟ್ಸೋಕಿಲ್ಲ, ಕೂರ್ಸೋಕಿಲ್ಲ, ಬರೀ ಕಲ್ಲುಗಳನ್ನು ಕೂರ್ಸೋದ್ರಾಯ್ತು. ಆ್ಯಂಡ್ ನಮ್ಮ ಮನೆ ಲೆಫ್ಟ್ ಸೈಡು ಈ ಥರ ಕಲ್ಲಿನ ಗೋಡೆ ಕಟ್ಟೋಷ್ಟೊತ್ತಿಗೆ ನಾನು ನೋಡಿದ್ದೆ, ಇದನ್ನು ಕೂರ್ಸೋದಕ್ಕೆ ಜನ ಯಾಕೆ ಅಂತ. ಬಟ್ ನಾವು ಅಂದ್ಕೊಂಡಷ್ಟು ಸುಲಭ ಇಲ್ಲ. ಆ್ಯಂಡ್ ಕಂಪ್ಲೀಟ್ ಆದಮೇಲೆ ಗೊತ್ತಾಯಿತು ನಮ್ಮ ಕೈಲಿ ಇಷ್ಟು ನೀಟಾಗಿ ಕಟ್ಲಿಕ್ಕೆ ಚಾನ್ಸೇ ಇಲ್ಲ ಆ್ಯಂಡ್ ಆಗೋದು ಇಲ್ಲ ಅಂತ.
ಆ್ಯಂಡ್ ಫೈನಲಿ ನಾನು ನಿಮ್ಮನ್ನು ತೋಟ ಕರ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಆ್ಯಕ್ಚುಲಿ ಕಾಳುಮೆಣಸಿಗಾಗಿ ಸ್ಪ್ರೇ ಮಾಡ್ತಾಯಿದ್ರು. ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳೋಣ. ಆ್ಯಂಡ್ ಆಲ್ಸೋ ಒಬ್ರು ಕೇಳಿದ್ರು ಕಾಳುಮೆಣಸಿನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ. ಅವ್ರು ಯಾವುದ್ರ ಬಗ್ಗೆ ಕೇಳಿದ್ರು ಗೊತ್ತಿಲ್ಲ, ಬಟ್ ನಮ್ಮಲ್ಲಿ ಏನಾಗುತ್ತೆ ಅನ್ನೋದನ್ನು ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ಈಗ ನಾವಿಲ್ಲಿ ಬಳಸ್ತಾ ಇರೋದು ಲಿಕ್ವಿಡ್ ಮೆಡಿಸಿನ್ನು. ಇದು ಡೈರೆಕ್ಟಾಗಿ ಎಲೆಗೆ ಹೊಡಿತಾರೆ ನಮ್ಮಲ್ಲಿ. ಆ ಮೆಡಿಸಿನ್ ಕ್ಯಾನೇ ತೋರಿಸ್ತೀನಿ ನಿಮಗೆ. ಆ್ಯಂಡ್ ನಾವಿಲ್ಲಿ ಡೈರೆಕ್ಟಾಗಿ ಆ ಲಿಕ್ವಿಡ್ ಮೆಡಿಸಿನ್ನ ಸ್ಪ್ರೇ ಮಾಡ್ತಿಲ್ಲ, ಬದಲಿಗೆ 2 ಲೀಟರ್ ಮೆಡಿಸಿನ್ಗೆ 200 ಲೀಟರ್ ನೀರು ಹಾಗೂ ಅರ್ಧ kg ಬೆಲ್ಲ ಮಿಕ್ಸ್ ಮಾಡಿ ಈ ಥರ ಮೆಡಿಸಿನ್ ರೆಡಿ ಮಾಡ್ಕೊಂಡು ಈ ಥರ ಸ್ಪ್ರೇ ಮಾಡ್ತಾ ಇರೋದು. ಆ್ಯಂಡ್ ನೀವು ನೋಡ್ತಿರೋ ಹಾಗೆ ಈ ಸ್ಪ್ರೇನ ಪ್ರದೀಪ್ ಡೈರೆಕ್ಟಾಗಿ ಬೀಳು ಅಥವಾ ಎಲೆಗಳಿಗೇನೆ ಸ್ಪ್ರೇ ಮಾಡ್ತಾ ಇದ್ದಾರೆ. ಕೆಲವರೆಲ್ಲ ಬುಡಕ್ಕೂ ಹಾಕ್ತಾರೇನೋ, ಬಟ್ ನಮ್ಮಲ್ಲಿ ಹೀಗೆ ಮಾಡೋದು. ಅದಿಷ್ಟಾದರೆ ಇನ್ನು ಏಪ್ರಿಲ್ ಮೇ ಟೈಮಲ್ಲಿ ಇದಕ್ಕೆ ಸಾವಯವ ಗೊಬ್ಬರ ಅಂತಾರಲ್ಲ, ಅದನ್ನು ಹಾಕ್ತಾರೆ. ಪ್ರತಿ ವರ್ಷ ಬುಡಕ್ಕೆ ಮಣ್ಣು ಹಾಕೋದು ಅನ್ನೋದು ಒಂದಿದೆ ನಮ್ಮಲ್ಲಿ. ಸೊ ಗಿಡ ಇಂಪ್ರೂವ್ ಆಗಲಿ ಅಂತ. ಒಂದಾಗಲೇ ಹೇಳಿದ್ನಲ್ಲ ಕ್ಯಾನ್ ತೋರಿಸ್ತೀನಿ ಅಂತ, ಇದೆ ಅದು ಮೆಡಿಸಿನಿಂದು ಕ್ಯಾನು. ಇದು ಆ್ಯಕ್ಚುಲಿ 10 ಲೀಟರ್ can, ಅಂದರೆ ಒಂದು ಕ್ಯಾನಲ್ಲಿ 10 ಲೀಟ್ರ್ ಇರುತ್ತೆ. ಹಾಗೆ 2 ಕ್ಯಾನ್ ತರಿಸಿದ್ವಿ. ಹಾಗೆ ನಮ್ಮ ತೋಟದ ಎಲ್ಲ ಕಾಳುಮೆಣಸಿನ ಬೀಳ್ಗಳಿಗೆ ಹೊಡೆಯೋಷ್ಟೊತ್ತಿಗೆ 14 ಲೀಟ್ರು ಸಾಕಾಯಿತು, ಆದಷ್ಟು ಉಳಿದಿದೆ. ಹೀಗೆ ನಮ್ಮಲ್ಲಿ ಒಂದು ರೌಂಡ್ ಸ್ಪ್ರೇ ಆಯಿತು ಕಾಳುಮೆಣಸಿಗೆ. ಸೊ ಸದ್ಯಕ್ಕೆ ಕಾಳುಮೆಣಸಿನ ಬಗ್ಗೆ ಇಷ್ಟು ಇನ್ಫಾರ್ಮೇಷನ್ ನಾನು ಶೇರ್ ಮಾಡಿಕೊಂಡೆ, ಅಂದರೆ ನಮ್ಮ ತೋಟದಲ್ಲಿ ಹೇಗಾಗುತ್ತೆ ಅಥವಾ ಯಾವ ರೀತಿ ಅಂತ. ಆ್ಯಂಡ್ ಪರ್ಟಿಕ್ಯುಲರ್ ಆಗಿ ನಿಮಗೆ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಥವಾ ನಮ್ಮ ತೋಟದಲ್ಲಿ ಹೇಗಾಗುತ್ತೆ ಅಂತ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ, ಆ್ಯಂಡ್ ನಾನು ಡೆಫಿನೆಟ್ ಆಗಿ ಅದ್ರ ಬಗ್ಗೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಫೈನಲಿ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಆಲ್ಸೋ ನನ್ನ ಈ ಹಿಂದಿನ ವ್ಲಾಗ್ಸ್ ಯಾರು ನೋಡಿಲ್ವೋ ನೋಡ್ಕೊಂಬನ್ನಿ, I am sure ನಿಮಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇದ್ರ ಮಧ್ಯೆ ಕೆಲವರು ಹೋಮ್ ಟೂರ್ ವ್ಲಾಗ್ ಮಾಡಿ ಅಂತ ಮೆನ್ಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದರಲ್ಲೂ I think Nikhil ಅನ್ನೋರು ರಿಪೀಟೆಡ್ಲಿ ಹೇಳ್ತಾ ಇದ್ದಾರೆ, ಪ್ಲೀಸ್ ಹೋಮ್ ಟೂರ್ ವ್ಲಾಗ್ ಮಾಡಿ ಸಿಸ್ಟರ್ ಅಂತ. ಸೊ ಖುಷಿ ಆಗುತ್ತೆ ನನ್ನ ವ್ಲಾಗ್ಸ್ ಮೆಚ್ಕೊಳ್ಳೋದ್ರ ಜೊತೆಗೆ ನನ್ನ ಫಾಲೋ ಅಪ್ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ I promise ಅಷ್ಟು ಬೇಗ ಅಲ್ದಿದ್ರು ಮಾಡೇ ಮಾಡ್ತೀನಿ, ಸೊ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈಗ ನಾನು ಹೊರಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ನಮ್ಮ ಮಲೆನಾಡಿನ ಕಾಫಿ ಕೋಲ್ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. So till then bye.